ಕಲಘಟಗಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಕಲ್ಯಾಣ ಕಿರಣ ಸಮಾಜ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಕೂಡ ಹೌದು. ನಮ್ಮ ಸ್ನೇಹಿತರಾದಂಥ ರವಿ ಬಡಿಗೇರವರು ಹಲವಾರು ವರ್ಷಗಳಿಂದ ಕಲಘಟಗಿ ತಾಲೂಕಿನಲ್ಲಿ ವಿವಿಧ ಪತ್ರಿಕೆಗಳಿಗೆ ವರದಿಗಾರರಾಗಿ ಮತ್ತು ಸಾಮಾಜಿಕ ಚಟುವಟಿಕೆಯ ಕಾರ್ಯಕರ್ತರಾಗಿ ಸಾಕಷ್ಟು ಸೇವೆಯನ್ನು ಮಾಡಿದ್ದು, ಈ ಭಾಗದ ಒಂದು ಸಮಸ್ಯೆಗಳಿಗೆ ಸ್ಪಂದಿಸಿ ವರದಿಗಳ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆದು ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿದಂಥ ಧೀಮಂತ ಪತ್ರಕರ್ತರು. ಇವತ್ತಿನ ದಿನಮಾನದಲ್ಲಿ ಅವರು 8-10 ವರ್ಷಗಳ ಹಿಂದೆ ಕಲಘಟಗಿ ಕಣ್ಣು ಅಂತಕ್ಕಂಥ ಅವ್ರದ್ದೇ ಆದಂಥ ಮಾಸಿಕ ಪತ್ರಿಕೆಯನ್ನು ಪ್ರಾರಂಭ ಮಾಡಿದರು. ಆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಪ್ರಿಂಟ್ ಮೀಡಿಯಾಕ್ಕೆ ಹೆಚ್ಚು ಪ್ರಾಶಸ್ತ್ಯ ಇತ್ತು. ಆದರೆ ಬರ್ತಾ ಬರ್ತಾ ಈಗ ಪ್ರಿಂಟ್ ಮೀಡಿಯಾದಿಂದ ಡಿಜಿಟಲ್ ಮೀಡಿಯಾದತ್ತ ಎಲ್ಲ ಜನ ವಾಲ್ತಾ ಇದ್ದಾರೆ ಅನ್ನೋ ದೃಷ್ಟಿಕೋನದಿಂದ ಇವತ್ತು ಸಾಕಷ್ಟು ಜನರನ್ನ ಮುಟ್ಟಲಿಕ್ಕೆ ಸಹಾಯ ಆಗ್ತಕ್ಕಂಥ ಅವ್ರದ್ದೇ ಆದಂಥ ಡಿಜಿಟಲ್ ಯೂಟ್ಯೂಬ್ ಕೂಡ ಅವರು ಮಾಡಿದ್ದಾರೆ. ಅದರ ಮುಖಾಂತರ ಈ ಕಲಘಟಗಿ ತಾಲೂಕಿನ ಮತ್ತು ಸುತ್ತಮುತ್ತ ಭಾಗಗಳ ಎಲ್ಲ ಸಾಮಾಜಿಕ ಸಮಸ್ಯೆಗಳ ಮೇಲೆ ಇಲ್ಲಿದ್ದಂಥ ಜನರ ಕುಂದುಕೊರತೆಗಳನ್ನು ಮೇಲ್ಮಟ್ಟದ ಅಧಿಕಾರಿಗಳ ಗಮನಕ್ಕೆ, ಜನಪ್ರತಿನಿಧಿಗಳ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತಂದು ಆ ಒಂದು ಪರಿಹಾರ ಒದಗಿಸುವ ಒಂದು ದಿಟ್ಟ ನಿರ್ಧಾರವನ್ನು ಅವರು ಮಾಡಿದ್ದಾರೆ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಮೀಡಿಯಾಕ್ಕೆ ತಾವೆಲ್ಲ ಸಬ್ಸ್ಕ್ರೈಬರ್ ಆಗಿ ಮತ್ತು ಈ ಲೋಕಲ್ ಸುದ್ದಿಗಳನ್ನು ತಮಗೆ ಮುಟ್ಟಿಸ್ತಾರೆ. ಅದಕ್ಕೂ ಕೂಡ ತಾವು ಸಬ್ಸ್ಕ್ರೈಬರ್ ಆಗಿ ಅವರಿಗೆ ತಾವು ಸಪೋರ್ಟ್ ಮಾಡ್ತೀರಿ ಮತ್ತು ಪ್ರೋತ್ಸಾಹ ನೀಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರಿಗೆ ಶುಭವಾಗಲಿ. ಅವರ ಡಿಜಿಟಲ್ ಯೂಟ್ಯೂಬ್ ಚಾನಲ್ ಅತ್ಯಂತ ಜನಪ್ರಿಯವಾಗಿ ಕೆಲಸ ಮಾಡಲಿ, ಜನಪರವಾಗಿ ಕೆಲಸ ಮಾಡಲಿ ಅಂತೇಳಿ ಶುಭ ಹಾರೈಸ್ತೇನೆ.